ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಜೊತೆ ಕರಡಿಗಳ ಹಾವಳಿ ಶುರುವಾಗಿದೆ. ಈಗ ಹೊನ್ನಲ್ಲ ಮಲ್ಲಂದೂರು ಭಾಗದಲ್ಲಿ ಕರಡಿ ಕಾಟ. ಈಗಲ್ಲಿ ಬೀಟಮ್ಮ ಗ್ಯಾಂಗ್ ಆಕ್ಟಿವ್ ಆಗಿದೆ, ಬೀಟಮ್ಮನ ಹಾವಳಿ. ಇನ್ನೊಂದು ಕಡೆ ಕರಡಿ ಕಾಟ. ಹೊನ್ನಳ್ಳ ಮಲ್ಲಂದೂರು ಭಾಗದಲ್ಲಿ ಈಗ ಜನರಿಗೆ ಮತ್ತೆ ಆತಂಕ. ರಾತ್ರಿ ವೇಳೆ ರಸ್ತೆಗೆ ಬಂದು ಕರಡಿಗಳು ನಿಂತ ಇದ್ದಾವೆ. ಕತ್ಲು, ಗೊತ್ತೇ ಆಗಲ್ಲ ಕರಡಿ ಯಾವುದು ಅಂತ. ವಾಹನ ಸವಾರರಿಗೆ ತೊಂದರೆ ನೀಡ್ತಿದ್ದಾವೆ, ಅಟ್ಯಾಕ್ ಮಾಡಿಬಿಡ್ತಾವೆ, ಎಗರು ಬಿಡ್ತಾವೆ ಮೈ ಮೇಲೆ. ಒಂದು ಕಡೆ ಬೀಟಮ್ಮ, ಇನ್ನೊಂದು ಕಡೆ ಕರಡಿ ಕಾಟ. ನೋಡಿ ಯಾವ ರೀತಿಯಾಗಿದೆ ನೋಡಿ, ಅದು ಬಹಳ ಹಾವಳಿ ಮಾಡ್ತಾ ಇದ್ದಾವೆ ಕರಡಿಗಳು. ಆತಂಕ ಇದ್ದೇ ಇರುತ್ತೆ. ಬೆಳಕು ಕಂಡ್ರೆ ಅದು ಓಡ್ ಹೋಗುತ್ತೆ ಕರಡಿ. ಬಟ್ ಈಗ ಇದು ಸಾಮಾನ್ಯ ಆಗಿಬಿಟ್ಟಿದೆ. ಇಲ್ಲಿ ರಾತ್ರಿ ವೇಳೆ ರಸ್ತೆ ಮೇಲೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತವೆ, ಗೊತ್ತೇ ಆಗಲ್ಲ. ವಾಹನ ಓಡಿಸೋರಿಗೆ, ಬೈಕ್ನಲ್ಲಿ ಇದ್ದಂಥವ್ರಿಗೆ ಮುಗೀತಲ್ಲಿ, ಜೀವ ಬಾಯಿಗೆ ಬಂದ್ಬಿಟ್ಟಿರುತ್ತೆ. ಈಗ ಏನೋ ಕಾರ್ನಲ್ಲಿದ್ದವ್ರೇನೋ ಗ್ಲಾಸ್ ಗೀಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು, ಬೈಕ್ನವ್ರದ್ದು ಏನು ಪರಿಸ್ಥಿತಿ, ಅಟ್ಯಾಕ್ ಮಾಡಿಬಿಡ್ತವೆ ನೋಡಿ. ಹಾಗೆ ಓಡ್ತಾನೆ ಇದು, ಆ ಕಡೆನೂ ಹೋಗ್ತಾಯಿಲ್ಲ ಈ ಕಡೆನೂ ಹೋಗ್ತಿಲ್ಲ, ರಸ್ತೆ ಮಧ್ಯನೇ ನುಗ್ತಾ ಇದೆ ಹಂಗೆ. ಹಾಗಾಗಿ ಈ ಕರಡಿ ಕಾಟನ ಆದಷ್ಟು ಬೇಗ ನೀವು ತಡಿಬೇಕು ಅಂಥೇಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಅರಣ್ಯ ಇಲಾಖೆಯವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ.
ನಮ್ಮ
ಇಜ್ಜಿ ತೇರು ದಾದಿ ತಿಕ್ಕೊಂದಿಜ್ಜಿ. ಬೈದುಂಡ ಅವ್ಲೇ ಬತ್ತಿನ.
ಏತ್ ದೂರ ಆಂಡ್ ಪುನಃ.